ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ಅರ್ಧ ಕಪ್ ತೆಂಗಿನಕಾಯಿ ಮತ್ತು ಶೇಂಗಾ ಕಾಳನ್ನ ಬಳಸ್ಕೊಂಡು ಐಸ್ ಕ್ರೀಮ್ ಮಾಡೋದನ್ನ ನಾನು ಈ ವಿಡಿಯೋದೊಳಗೆ ತೋರಿಸಿರ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಐಸ್ ಕ್ರೀಮ್ ಮಾಡೋದಕ್ಕೆ ನಾನಿಲ್ಲೇ ಹಾಲಾಗಲಿ ಕ್ರೀಮ್ ಆಗಲಿ ಏನೂ ಬಳಸಿಲ್ಲ. ಕೇವಲ ಎರಡೇ ಪದಾರ್ಥ ಬಳಸ್ಕೊಂಡು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಾನು ತೋರಿಸಿರ್ತಾನೆ. ಬನ್ನಿ, ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾನಂತ. ಮೊದ್ಲಿಗೆ ನಾನಿಲ್ಲಿ ಒಂದು ಕಪ್ಪು ಶೇಂಗಾ ಕಾಳು ತಗೊಂಡಾನಿ, ಆಮೇಲೆ ಕಾಲು ಕಪ್ಗಿಂತ ಕಡಿಮೆ ಸಕ್ಕರೆ ತಗೊಂಡಾನಿ. ಇದು ಬಂದ್ಬಿಟ್ಟು ಕಪ್ ದ್ರಾಕ್ಷಿನ ನಾನಿಲ್ಲಿ ಇಪ್ಪತ್ತರಿಂದ ಮೂವತ್ತು ತಗೊಂಡಾನಿ. ನೀವು ಹಸಿರು ದ್ರಾಕ್ಷಿ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲೇ. ಆಮೇಲೆ ಅರ್ಧ ಹೋಳಷ್ಟು ಕೊಬ್ಬರಿ ತಗೊಂಡಾನಿ. ಇಷ್ಟ ನೋಡ್ರಿ ಇವತ್ತು ನಾವು ಐಸ್ ಕ್ರೀಮ್ ಮಾಡೋಕ್ ಬೇಕಾದಂತ ಪದಾರ್ಥಗಳು. ಸೊ ಇವಾಗ ಇಷ್ಟೇ ಸಾಮಗ್ರಿನ ಬಳಸ್ಕೊಂಡು ಯಾವ ರೀತಿ ಮಾಡೋದನ್ನ ನಾನು ತೋರಿಸ್ತೇನೆ ಬರ್ರಿ. ಮೊದ್ಲಿಗೆ ನಾನಿಲ್ಲಿ ನಾವೇನ್ ಕಪ್ ದ್ರಾಕ್ಷಿ ತಗೊಂಡಿದ್ವಲ್ಲ ಅದನ್ನ ನೀಟಾಗ ಒಂದ್ ಎರಡರಿಂದ ಮೂರ್ ಸತ ಕ್ಲೀನ್ ಮಾಡ್ಕೊಂಡ್ಬಿಡ್ರಿ. ನೀವು ಒಂದ್ ವೇಳೆ ಈ ದ್ರಾಕ್ಷಿ ಇಲ್ಲ ಅಂತಂತಂದ್ರೆ ಈ ಪ್ಲೇಸ್ ಒಳಗೆ ನೀವು ಡ್ರೈ ಫ್ರೂಟ್ಸ್ ಕೂಡ ಯಾವ್ದಾದ್ರು ಒಂದು ಸೇರಿಸ್ಕೋಬಹುದು. ಇವಾಗ ನಾನು ಆ ರೀತಿ ತೊಳ್ಕೊಂಡಾದ್ಮೇಲೆ ಇದಕ್ಕ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡ್ಬಿಟ್ಟು ಇದನ್ನ ನೆನೆಯೋದಕ್ಕ ಇಟ್ಬಿಡೋಣಂತ. ಅದ್ ನೆನೆಯೋಷ್ಟೊತ್ತಿಗೆ ನಾನಿಲ್ಲೇ ನಾವೇನ್ ಅರ್ಧ ಹೋಳು ಕೊಬ್ಬರಿ ತಗೊಂಡಿದ್ವಲ್ಲ ಅದನ್ನ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ತಗೊಳಕತ್ತನ್ ನೋಡ್ರಿ ಇಲ್ಲೇ. ಯಾಕಂದ್ರ ನಾವ್ ಇದ್ರದ್ದು ಕಾಯಿ ಹಾಲು ತೆಗಿಬೇಕಾಗಿರೋದ್ರಿಂದ ನಾನು ಇದನ್ನ ಈ ರೀತಿ ಪೀಸ್ ಮಾಡ್ಕೊಳಕತ್ತಾನಿ. ನಿಮಗಿಲ್ಲೇ ಬಟ್ಲು ಮೆಜರ್ಮೆಂಟ್ ಗೊತ್ತಾಗತ್ತಿಲ್ಲ ಅಂತಂದ್ರ ನೀವಿಲ್ಲೇ ಒಂದ್ ಕಪ್ ಶೇಂಗಾ ಕಾಳಿಗೆ ಒಂದ್ ಕಪ್ನಷ್ಟು ತೆಂಗಿನಕಾಯಿ ತುರಿನ ಇಲ್ಲೇ ಸೇರಿಸ್ಕೋಬಹುದು, ಅವಾಗ ಕರೆಕ್ಟ್ ಆಗ್ತತಿ. ಇವಾಗ ನಾನು ಈ ಕಟ್ ಮಾಡ್ಕೊಂಡಿರುವಂತ ಪೀಸ್ನ ಇಲ್ಲೇ ಒಂದ್ ಜಾರ್ಗೆ ಹಾಕೊಳಕತ್ತಾನ ನೋಡ್ರಿ ಇಲ್ಲೇ. ಈ ರೀತಿ ಹಾಕೊಂಡಾದ್ಮೇಲೆ ಕೊಬ್ಬರಿ ಮುಣಗುವಷ್ಟಷ್ಟ ನೀರ್ ಹಾಕೋರಿ, ಜಾಸ್ತಿ ನೀರ್ ಹಾಕೊಳಕ್ ಹೋಗ್ಬೇಡಿ. ಹಾಕೊಂಡು ಇದನ್ನ ಇವಾಗ ನುಣ್ಣಗ ನಾವು ರುಬ್ಕೊಂಬರ್ಬೇಕಾಕತಿ. ನಾನಿಲ್ಲೇ ರುಬ್ಕೊಂಬಂದ ನೋಡ್ರಿ, ಈಗ ತೋರಿಸ್ತಾನ ನೋಡ್ರಿ. ಇಷ್ಟು ನೀವು ನುಣ್ಣಗ ಇದನ್ನ ರುಬ್ಬಿರ್ಬೇಕು, ಯಾಕಂದ್ರೆ ನಾವು ಇನ್ನೊಂದ್ಸಲ ಇದನ್ನ ರುಬ್ಬೋ ಅವಶ್ಯಕತೆ ಇಲ್ಲ. ಆದ್ರಿಂದ ಒಂದ ಸಲನ ನೀವು ಚಂದಗ ರುಬ್ಕೊಂಬಿಡ್ರಿ. ನಾನಿವಾಗ ಒಂದ್ ಕಾಟನ್ ಬಟ್ಟೆನ ಒಂದ್ ಪಾತ್ರೆಕ ಹಾಕೊಂಡ ನೋಡ್ರಿ. ಹಾಕೊಂಡು ನಾವೇನ್ ರುಬ್ಬಿಟ್ಟಿದ್ವಲ್ಲ ಕೊಬ್ಬರಿ ಅದನ್ನ ಹಾಕೊಳಕತ್ತಾನ ನೋಡ್ರಿ ಇದಕ್ಕ. ಈ ರೀತಿ ಹಾಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ಏನ ನೀರೇನ್ ಹಾಕೊಳಕ್ ಹೋಗ್ಬೇಡಿ ಮತ್ತೊಂದ್ಸಲ. ಇವಾಗ ಇದನ್ನ ನಾವು ಕೈಲೇ ಪ್ರೆಸ್ ಮಾಡಿ ಮಾಡಿ ಇದ್ರ ಹಾಲ್ನ ತೆಗಿಬೇಕಾಕತಿ. ನೀವು ಜಾಸ್ತಿ ನೀರ್ ಹಾಕ್ಬಿಟ್ರ ಇದು ಹಾಲೇನ್ ಬರುತ್ತಲ್ಲ ಅದು ಜಾಸ್ತಿ ತೆಳುವಾಗ್ಬಿಡ್ತತಿ, ಅವಾಗ ಐಸ್ ಕ್ರೀಮ್ ಚೆನ್ನಾಗ್ ಬರಲ್ಲ. ಆದ್ರಿಂದ ಜಾಸ್ತಿ ನೀರೇನು ಹಾಕೊಳಕ್ ಹೋಗ್ಬೇಡಿ. ಇಷ್ಟು ಹಾಲು ಬಂದತ್ ನೋಡ್ರಿ ಇಲ್ಲೇ. ನಾವ್ ಈ ಹಾಲು ಹಿಂಡುವಾಗ ಮೇಲ್ಗಡೆ ಏನ್ ಕೊಬ್ಬರಿದ್ ಬಂದಿತ್ತಲ್ಲ ಇದನ್ನ ನೀವು ಏನು ವೇಸ್ಟ್ ಮಾಡೋದೇನ್ ಬೇಡ. ಇದರಿಂದ ನಾನು ನಿಮ್ಗೆ ಡೆಸಿಕೇಟೆಡ್ ಕೋಕೋನಟ್ ಮಾಡೋದನ್ನ ಲಾಸ್ಟ್ಗೆ ಈ ವಿಡಿಯೋದೊಳಗ ತೋರ್ಸಿರ್ತಾನೆ. ಸೊ ಇದನ್ನ ಒಂದ್ಸಲ ಈ ರೀತಿ ಬಿಡಿಸ್ಬಿಟ್ಟು ಒಂದ್ ಪ್ಲೇಟ್ ಒಳಗ ಎತ್ತಿಟ್ಕೊಂಡ್ಬಿಡಣಂತ. ನಾವು ಐಸ್ ಮಾಡೋದ್ರೊಳಗ ಇದೆಲ್ಲ ಸ್ವಲ್ಪ ಡ್ರೈ ಆಗಿರ್ತತಿ, ಆದ್ರಿಂದ ಇದನ್ನ ಇವಾಗ ಎತ್ತಿಟ್ಕೊಂಡ್ಬಿಡಣ. ನೆಕ್ಸ್ಟ್ ನಾನಿಲ್ಲೇ ನಾನೇನು ಒಂದು ಕಪ್ನಷ್ಟು ಶೇಂಗಾ ಕಾಳು ತಗೊಂಡಿದ್ನಲ್ಲ ಇದನ್ನ ನಾವೀಗ ಹುರ್ಕೋಬೇಕಾಕತಿ. ಅದಕ್ಕೆ ನಾನಿಲ್ಲೇ ಒಂದು ಬಾಂಡ್ಲಿನ ಬಿಸಿ ಮಾಡೋದಕ್ಕೆ ಇಟ್ಕೊಂಡೇನೆ ನೋಡ್ರಿ. ಇವಾಗ ಶೇಂಗಾ ಕಾಳನ್ನ ಹಾಕೊಂಡ್ಬಿಟ್ಟು ಇದನ್ನ ಲೋ ಫ್ಲೇಮ್ ಒಳಗ ನಾನು ಹುರ್ಕೊಂತಾನಿಲ್ಲೇ.
ಯಾವುದೇ ರೀತಿ ಕಾಳು ಹೊತ್ತಬಾರ್ದು. ಈ ರೀತಿ ಸ್ವಲ್ಪ ಸಿಪ್ಪೆ ಕಪ್ಪಗಾದ್ರ ಸಾಕು. ನೀವು ಜಾಸ್ತಿ ಹುರ್ಕೊಂಡ್ಬಿಟ್ರ ಅದ ಹೊತ್ತಿದ ಫ್ಲೇವರ ಬರ್ತತಿ. ಆದ್ರಿಂದ ಇಷ್ಟ ಆದ್ರೆ ಇದು ಸಾಕು. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಆಫ್ ಮಾಡ್ಕೊಂಡಾದ್ಮೇಲೆ ನಾನು ಹುರಿದಿರುವಂಥ ಶೇಂಗಾ ಕಾಳನ್ನ ಒಂದು ಪ್ಲೇಟ್ಗೆ ಹಾಕೊಳಕತ್ತೇನೆ ನೋಡ್ರಿ ಇಲ್ಲೇ. ಈ ಶೇಂಗಾ ಕಾಳನ್ನ ಇವಾಗ ನಾವು ಕಂಪ್ಲೀಟ್ ಆಗಿ ತಣ್ಣಗಾಗ್ಬೇಕಿದು. ತಣ್ಣಗಾಗೋದಕ್ಕೆ ಇಟ್ಬಿಡೋಣ ಅಂತ. ಇಲ್ಲಿ ಶೇಂಗಾ ಕಾಳು ಕೂಡ ತಣ್ಣಗಾಗ್ಯಾವು. ಇದ್ರದ್ದೇನು ಸಿಪ್ಪೆ ಏನು ತೆಗಿಯೋದು ಬೇಡ, ನಾವು ಸಿಪ್ಪೆಯಲ್ಲಿ ನಾರಿನಂಶ ಇರೋದ್ರಿಂದ ಸಿಪ್ಪೆನೂ ಬಳಸ್ಕೊಂಡು ನಾವು ಐಸ್ ಕ್ರೀಮ್ ಮಾಡೋಣಂತ. ನಾನಿಲ್ಲಿ ಶೇಂಗಾ ಕಾಳು ತಣ್ಣಗಾದ್ಮೇಲೆ ನಾವೇನು ಕೊಬ್ಬರಿ ರುಬ್ಬಿಟ್ಟಿದ್ವಲ್ಲ ಅದೇ ಜಾರ್ಗೆನ ತಣ್ಣಗಾಗಿರುವಂಥ ಶೇಂಗಾ ಕಾಳನ್ನ ಸೇರಿಸ್ಕೊಳಕತ್ತಾನ ನೋಡ್ರಿ. ಇದನ್ನ ಇವಾಗ ನಾವು ಒಂದ್ಸಲ ಮಿಕ್ಸರ್ಗೆ ಹಾಕೊಂಡು ತಗೊಂಡ್ ಬರ್ಬೇಕಾಕತಿ. ನಾನಿಲ್ಲೇ ಮಿಕ್ಸರ್ಗೆ ಹಾಕೊಂಡು ತೊಗೊಂಬಂದ ನೋಡ್ರಿ. ಇದು ನಾವು ಯಾವ ರೀತಿ ಮಿಕ್ಸರ್ಗೆ ಹಾಕಿರ್ಬೇಕಂತಂದ್ರ ನಾವು ಈ ರೀತಿ ಸ್ವಲ್ಪ ಮುಟ್ಟಿದ್ರ ಸ್ವಲ್ಪ ನೈಸಾಗಿ ಹತ್ಬೇಕು, ಅಷ್ಟಾದ್ರೆ ನಾವು ರುಬ್ಕೊಂಬರ್ಬೇಕು ಇದನ್ನ. ಇವಾಗ ಈ ಹಾಕೊಂಬಂದಿರುವಂಥ ಶೇಂಗಾ ಪುಡಿಗೆ ನಾನಿಲ್ಲೇ ನಾವೇನು ಕಾಯಿ ಹಾಲು ತೆಗ್ದಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳಕತ್ತಾನಿ. ಕಾಲು ಕಪ್ಗಿಂತ ಕಡಿಮೆಯಷ್ಟು ಸಕ್ಕರೆನೂ ಕೂಡ ನಾನು ಹಾಕೊಂತಾನೆ ನೋಡ್ರಿ ಜಾರ್ಗೆ. ಸ್ಪೂನ್ ಲೆಕ್ಕದೊಳಗೆ ಹೇಳ್ಬೇಕಂದ್ರೆ ಒಂದು ಮೂರು ಸ್ಪೂನ್ ಅಷ್ಟು ಅಂತ ಹೇಳ್ಬೋದು. ಇವಾಗ ನಾವೇನು ದ್ರಾಕ್ಷಿ ಕಾಳು ನೆನಾಕಿದ್ವಲ್ಲ ಅದನ್ನು ಸೇರಿಸ್ಕೊಳತ್ತಾನ ಇದಕ್ಕೆ. ನಾನು ಆವಾಗಲೇ ಹೇಳ್ದಂಗೆ ನೀವು ಇದನ್ನು ಆಪ್ಷನಲ್ ಆಗಿಯೂ ತೊಗೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಚಿಟಿಕೆಯಷ್ಟು ಉಪ್ಪನ್ನ ಇದಕ್ಕೆ ಸೇರಿಸ್ಕೊಂಬಿಡೋಣ. ಇದನ್ನ ಇವಾಗ ನಾವು ನೈಸಾಗಿ ಒಂದ್ಸಲ ರುಬ್ಕೊಂಬರ್ಬೇಕಾಕತಿ. ನಾನಿಲ್ಲೇ ಮಿಕ್ಸರ್ಗೆ ಹಾಕ್ಕೊಂಡು ತೊಗೊಂಡು ಬಂದ ನೋಡ್ರಿ. ಇದು ಕಲರ್ ಯಾಕೆ ಹಿಂಗಾಗೈತೆ ಅಂದ್ರೆ ನಾವು ಸಿಪ್ಪಿ ತೆಗೆದೇ ಇರೋದ್ರಿಂದ ಶೇಂಗಾ ಕಾಳ್ದು, ಆದ್ರಿಂದ ಕಲರ್ ಅಷ್ಟ ಈ ಥರ ಬಂದತಿ. ಇಷ್ಟ ಆದ್ರ ಆಯ್ತು ನೋಡ್ರಿ. ಇದ ನಮ್ದು ಐಸ್ ಕ್ರೀಮ್ ಮಾಡುವಂಥ ಬ್ಯಾಟರ್. ನೀವು ಇದನ್ನ ಡೈರೆಕ್ಟ್ ಆಗಿ ಒಂದು ಗ್ಲಾಸ್ ಹಾಕೊಂಡ್ಬಿಟ್ಟು ಇದನ್ನ ರೆಫ್ರಿಜರೇಟ್ ಮಾಡಿಡ್ಬೋದು. ನಾನಿಲ್ಲೇ ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳಿ ಕಸ್ಟರ್ಡ್ ಪೌಡರ್ನ ಇದಕ್ಕೆ ಸೇರಿಸ್ಕೊಳತಾನಿ. ನೀವು ಇದ್ರ ಸೇರಿಸ್ಕೋರಿ, ಇಲ್ಲ ಇದನ್ನ ಸ್ಕಿಪ್ ಕೂಡ ಮಾಡ್ಕೋರಿ. ನಾನು ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಅದೇ ಜಾರಿಗೆ ಸೇರಿಸ್ಕೊಂಡು ಇದನ್ನು ಒಂದ್ಸಲ ಮಿಕ್ಸರ್ಗೆ ಹಾಕೊಂಡು ಬರ್ತಾನೆ ನೋಡ್ರಿ. ಜಸ್ಟ್ ಒಂದ್ಸಲ ಪ್ಲಸ್ ಮೋಡ್ಗೆ ಹಾಕಿದ್ರೆ ಸಾಕು. ನಾನಿಲ್ಲೇ ತೋರ್ಸಾತನಲ್ಲ, ಈ ರೀತಿ ಇದು ಬ್ಯಾಟರ್ ಇರ್ಬೇಕಾಕತಿ. ಇವಾಗ ನಾನು ಇದನ್ನ ಐಸ್ ಕ್ರೀಮ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ನಾನೊಂದು ಕಂಟೈನರ್ನ ತಗೊಂಡನ್ ನೋಡ್ರಿ. ಈ ಕಂಟೈನರ್ಗೆ ಇವಾಗ ನಾವು ನಾವು ರುಬ್ಬಿರುವಂಥದ್ದನ್ನ ಹಾಕೊಳ್ಳೋಣಂತ. ಒಂದ್ ವೇಳೆ ನಿಮ್ಮ ಕಡೆ ಈ ರೀತಿ ಬಾಕ್ಸ್ ಇಲ್ಲ ಅಂತಂದ್ರೆ ನೀವು ಟೀ ಕುಡಿಯುವಂಥ ಕಪ್ಪಲ್ಲೂ ಕೂಡ ಹಾಕಿ ಇಟ್ಕೋಬೋದು. ಈ ರೀತಿ ನಾನು ಹಾಕ್ಕೊಂಡಾದ್ಮೇಲೆ ನಾನು ಎರಡರಿಂದ ಮೂರು ಗುಲಾಬಿ ಹೂವನ್ನ ಒಣಗಿಸಿರುವಂಥದ್ದನ್ನ ಸೇರಿಸ್ಕೊಳಕತ್ತಾನ ನೋಡ್ರಿ. ಇದ್ರ ಮೇಲ್ಗಡೆ ಇದು ಹಾಕಿದ್ರೆ ಚೆನ್ನಾಗಿರ್ತೈತೆ ಅಂತೇಳಿ ಅಷ್ಟೇ ನಾನು ಸೇರಿಸ್ಕೊಳತಿದ್ದು. ನಿಮ್ಗೆ ಇದು ಇಷ್ಟ ಇಲ್ಲ ಅಂತಂದ್ರೆ ನೀವು ಇದನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. ಈ ರೀತಿ ಗುಲಾಬಿ ಹೂ ಹಾಕಿ ಆದ್ಮೇಲೆ ಗೋಡಂಬಿನ ನಾನಿಲ್ಲೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಮೇಲ್ಗಡೆ ಈ ರೀತಿ ಉದುರ್ಸ್ಕೊಳಕತ್ತಾನ ನೋಡ್ರಿ ಎಲ್ಲ ಕಡೆ.
ಈ ರೀತಿ ಹಾಕೋದ್ರಿಂದ ತಿನ್ನೋದಕ್ಕೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಚೆನ್ನಾಗಿರ್ತತಿ. ನಾನಿವಾಗ ಈ ಡಬ್ಬಿದು ಮುಚ್ಚಳನ ಮುಚ್ಚಾತ ನೋಡ್ರಿ. ಇದಕ್ಕೆ ಆದಷ್ಟು ಟೈಟ್ ಆಗಿರುವಂಥ ಡಬ್ಬಿನ ತಗೋರಿ. ಒಂದ್ ವೇಳೆ ಇದು ಮುಚ್ಚಳ ಇಲ್ಲ ಅಂತಂದ್ರೆ ನೀವು ಪ್ಲಾಸ್ಟಿಕ್ ಕವರ್ಗೆ ಒಂದು ರಬ್ಬರ್ ಹಾಕಿ ಕೂಡ ಇದನ್ನ ಕ್ಲೋಸ್ ಮಾಡ್ಕೋಬೋದು. ಇವಾಗ ಇದನ್ನ ಒಂದು ನಾಲ್ಕು ತಾಸು ರೆಫ್ರಿಜರೇಟ್ ಮಾಡಕ್ಕೆ ಇಟ್ಬಿಡೋಣಂತ. ಇವಾಗ ನಾನು ಅವಾಗಲೇ ಹೇಳ್ದಂಗೆ ಡೆಸಿಕೇಟೆಡ್ ಕೋಕೋನಟ್ ಮಾಡೋದನ್ನ ನಾನು ತೋರಿಸ್ತೇನೆ ನೋಡ್ರಿ. ಇವಾಗ ಮೊದ್ಲಿಗೆ ನಾನಿಲ್ಲೇ ಒಂದು ಬಾಂಡ್ಲಿನ ಇಟ್ಕೊಂಡು ನಾವೇನು ಅವಾಗಲೇ ಕೊಬ್ಬರಿ ತೆಗೆದಿಟ್ಟಿದ್ವಲ್ಲ ಅದನ್ನ ಇದಕ್ಕೆ ಸೇರಿಸ್ಕೊಳಕತ್ತೇನೆ ನೋಡ್ರಿ. ಇದನ್ನ ಇವಾಗ ನಾವು ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಆದರೂ ಇದನ್ನ ಕೈ ಬಿಡ್ದಂಗ ಕಂಟಿನ್ಯೂಸ್ ಆಗಿ ಈ ರೀತಿ ಹುರ್ಕೋಬೇಕಾಕತಿ. ಇಷ್ಟಾದ್ರ ಸಾಕು ನೋಡ್ರಿ. ಅದರಲ್ಲಿರುವಂಥ ಹಾಲಿನ ಅಂಶ ಎಲ್ಲ ಹೋಗ್ಬೇಕು, ಅಷ್ಟಾದ್ರೆ ಇದು ಸಾಕು. ಇವಾಗ ಇದು ಆಗೇತಿ. ನಾನಿಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನ ತಣ್ಣಗಾಗೋದಕ್ಕೆ ಇಡ್ತಾನೆ ನೋಡ್ರಿ. ಇದು ತಣ್ಣಗಾದ್ಮೇಲೆ ಇನ್ನ ಸ್ವಲ್ಪ ಇದು ಉದುರ್ ಥರ ಆಗ್ತತಿ. ನೀವು ನೋಡ್ತಿರ್ಬೋದು ಇಲ್ಲೇ. ನೀವು ಇದನ್ನ ಒಂದು ಕಪ್ಪಿಗೆ ತೆಗೆದಿಟ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಯಾವುದೇ ರೀತಿ ಸ್ವೀಟ್ ಮಾಡೋದಕ್ಕಾಗ್ಲಿ ಅದಕ್ಕಾದ್ರೂ ನೀವು ಬಳಸ್ಕೋಬೋದು, ಅಷ್ಟು ಚೆನ್ನಾಗಿರ್ತತಿ. ಇವಾಗ ಹೊರಗಡೆ ಡೆಸಿಕೇಟೆಡ್ ಕೊಕೊನಟ್ಟು ತುಂಬ ದುಬಾರಿ ಇರೋದ್ರಿಂದ ನೀವಿಲ್ಲೇ ಜೀರೋ ವೇಸ್ಟೇಜಿಂದ ಮನೆಯಲ್ಲೇ ಕೂಡ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಡೆಸಿಕೇಟೆಡ್ ಕೊಕೊನಟ್ ಮಾಡೋದಂತ ಹೇಳಿ. ನಾಲ್ಕು ತಾಸು ಆದ್ಮೇಲೆ ನಾನಿಲ್ಲೇ ನಾವೇನು ಐಸ್ ಕ್ರೀಮ್ ಹಾಕಿಟ್ಟಿದ್ವಲ್ಲ ಆ ಬಾಕ್ಸ್ನ ಓಪನ್ ಮಾಡಾಕತ್ತೇನೆ ನೋಡ್ರಿ. ಇಲ್ಲೇ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ತಿನ್ನೋದಕ್ಕೂ ಅಷ್ಟ ಸೂಪರ್ ಆಗಿರ್ತತಿ. ಸೊ ಖಂಡಿತ ನೀವು ಟ್ರೈ ಮಾಡಲೇಬೇಕು ಇದನ್ನ. ಈ ಐಸ್ ಕ್ರೀಮ್ ತೆಗಿಯೋದಕ್ಕೆ ನಾನಿಲ್ಲೇ ನಾವೇನು ಸಾಂಬಾರ್ ಹಾಕೋ ಸ್ಪೂನ್ ಇರುತ್ತಲ್ಲ ಅದ್ರಲ್ಲೇ ತೆಗ್ಯಾಕತ್ತೇನೆ ನೋಡ್ರಿ. ನಾನು ವಿಡಿಯೋದೊಳಗೆ ತೋರಿಸೋ ರೀತಿ ನೀವು ಇದನ್ನ ನೀಟಾಗಿ ಒಂದ್ಸಲ ಈ ರೀತಿ ತಕ್ಕೊಂಬಿಡ್ರಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದತ ಅಂತ ಹೇಳಿ. ಇವಾಗ ಇದನ್ನ ಒಂದು ಕಪ್ಪಿಗೆ ತೆಗೆದಿಟ್ಕೊಂಡ್ಬಿಡೋಣ. ಈ ಐಸ್ ಕ್ರೀಮ್ ನಿಮಗೆ ಒಳಗಡೆ ಕ್ರೀಮ್ ಥರ ಅನಿಸ್ತಿರ್ತತಿ, ಮತ್ತು ನಾವು ಮೇಲ್ಗಡೆ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ಅದು ಸಿಗ್ತಿರೋದ್ರಿಂದ ತಿನ್ನೋದಕ್ಕಂತೂ ಸೂಪರ್ ಆಗಿರ್ತತಿ ಇದು ಐಸ್ ಕ್ರೀಮ್. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಕಡಿಮೆ ಸಾಮಗ್ರಿನ ಬಳಸ್ಕೊಂಡು ರುಚಿಯಾದಂಥ ಐಸ್ ಕ್ರೀಮ್ ರೆಸಿಪಿನ ಮಾಡೋದಂತೇಳಿ. ನಿಮ್ಗೆ ಒಟ್ಟ ಅನ್ಸಲ್ಲ ಇದು ಶೇಂಗಾ ಕಾಳಿನ ಐಸ್ ಕ್ರೀಮ್ ಅಂತೇಳಿ, ಅಷ್ಟು ರುಚಿಯಾಗಿರ್ತತಿ ಇದು ತಿನ್ನೋದಕ್ಕೆ. ಸೊ ಖಂಡಿತ ಒಂದ್ಸಲ ಟ್ರೈ ಮಾಡಿ, ಆಮೇಲೆ ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡೋದನ್ನ ಮರ್ಯಾಕೆ ಹೋಗಬೇಡಿ. ಇವಾಗ ನಾನು ನಿಮ್ಗೆ ತೋರಿಸ್ತೇನೆ ನೋಡ್ರಿ ಒಂದು ಸ್ಪೂನ್ ಒಳಗೆ. ನೀವು ನೋಡ್ತಿರ್ಬೋದು ಅಲ್ಲಿ ಎಷ್ಟು ಕ್ರೀಮಿಯಾಗಿ ಬಂದತಂತೇಳಿ. ನಾವಿಲ್ಲೇ ಯಾವುದೇ ರೀತಿ ಹಾಲಾಗಲಿ ಹಾಲಿನ ಪುಡಿ ಕ್ರೀಮು ಏನೂ ಬಳಸಿಲ್ಲ, ಆದರೂ ಇಷ್ಟು ಚೆನ್ನಾಗಿದು ಐಸ್ ಕ್ರೀಮ್ ಬಂದತಿ. ನಿಮಗೇನಾದರೂ ಈ ಐಸ್ ಕ್ರೀಮ್ ರೆಸಿಪಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರ್ಯಾಕೆ ಹೋಗಬೇಡಿ. ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗೋಣಂತ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.